ಕೆಲವೊಂದು ಹಳ್ಳಿಗಳಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಇರಲ್ಲ, ಮೂವತ್ತು ಕಿಲೋಮೀಟರ್, ಇಪ್ಪತ್ತು ಕಿಲೋಮೀಟರ್ ಹೀಗೆ ದೂರ ಇರುತ್ತೆ. ನಮ್ಮ ಸರ್ಕಾರ ಒಂದು ಆದೇಶ ಮಾಡ್ತೀವಿ, ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಆದೇಶ ಆಗಿದೆ, ಒನ್ ಒನ್ ಟೂ ಅಂತ ಒಂದು ನಂಬರ್ ಇದೆ. ಅದು ಎಲ್ಲರಿಗೂ ಗೊತ್ತಿಲ್ಲ. ಅಂದ್ರೆ ನಮ್ಮ ಸಿಟಿ ಲೆವೆಲಲ್ಲಿ ಎಲ್ಲರಿಗೂ ಗೊತ್ತಿದೆ, ಒಂದು ಮೂರ್ ನಾಲ್ಕು ಹಳ್ಳಿ ಸೇರಿ ಒಂದು ವಾಹನ ಇದೆ ಒನ್ ಒನ್ ಟೂ ಅಂತ. ಅದರಲ್ಲಿ ಒಂದು ಎ ಎಸ್ ಎ, ಒಂದು ಎಚ್ ಸಿ, ಒಂದು ಬಿ ಸಿ ಇರ್ತಾರೆ. ಅಲ್ಲಿ ಅವರಿಗೆ ನೀವು ಒನ್ ಒನ್ ನಿಮ್ಗೆ ಏನೋ ಸಮಸ್ಯೆ, ಆಕ್ಸಿಡೆಂಟ್ ಆಗಿರ್ಬೋದು, ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಮನೆಯಲ್ಲಿ ಓಣಿಯಲ್ಲಿ ಏನಾದ್ರು ಗಲಾಟೆ ಆಗ್ತಿರ್ಬೋದು, ಏನೇ ಒಂದು ತೊಂದರೆ ಆಗಿದೆ ಅಂದಾಗ ನೀವು ಒನ್ ಒನ್ ಟೂ ಅಂತ ಕಾಲ್ ಮಾಡಿ. ಕಾಲ್ ಮಾಡಿದ್ರೆ ಅದು ರಿಪ್ಲೈ ಮತ್ತೆ ಕೇಳ್ತದೆ, ಏನ್ ಸಮಸ್ಯೆ ಇದ್ರೆ ಅಂತ. ಅವಾಗ ಎಂಟು ಅಂತ ಒಂದು ಬರುತ್ತೆ. ಎಂಟು ನಂಬರ್ನ ಮತ್ತೆ ರೀಡಯಲ್ ಮಾಡಿದಾಗ ಮಾತ್ರ ನಿಮ್ಮ ಕಾಲ್ ಅಲ್ಲಿ ಕಂಟ್ರೋಲ್ ಬೆಂಗಳೂರಿಗೆ ಹೋಗುತ್ತೆ. ಇದು ಯಾರಿಗೂ ಗೊತ್ತಿಲ್ಲ. ಒನ್ ಒನ್ ಟೂ ಅಂತ ಹೊಡಿತಾರೆ, ಏನು ಗೊತ್ತಿಲ್ಲದಂಗೆ ಸುಮ್ಮನೆ ಏನೋ ಬಂತಪ್ಪ ಹೋಗೋದು ಪೊಲೀಸ್ ಸ್ಟೇಷನ್ ನಂಬರ್. ಅವಾಗೆಲ್ಲ ಹಂಡ್ರೆಡಿಗೆ ಹೋಗ್ತಿತ್ತು, ಈಗ ಒನ್ ಒನ್ ಟೂ ಹೋಗೋದು ಅಂತ ಅದು ಸಮಸ್ಯೆಗಳು ಕ್ರಿಯೇಟ್ ಆಗ್ತದೆ. ಇದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ನಮ್ಮ ಇಲಾಖೆ ಸದಾ ಸಿದ್ಧವಾಗಿದೆ. ನಿಮಗೆ ಏನೇ ತೊಂದರೆ ಆಗಿರಬಹುದು, ಆ ಸಮಯದಲ್ಲಿ ನೀವು ಒನ್ ಒನ್ ಟೂ ಮಾಡಿ, ಬ್ರಾಕೆಟ್ನಲ್ಲಿ ಏಟ್ ಇರುತ್ತೆ ಇನ್ನೊಂದು, ಅದನ್ನ ನೀವು ಅವ್ರಿಗೆ ಕನ್ವಿನ್ಸ್ ಮಾಡಿ. ಹಳ್ಳಿ ಜನಕ್ಕೆ ಹೊಡೆಯೋದು, ಗಂಡ ಹೆಂಡತಿ ಗಲಾಟೆ ಆಗ್ತಿರ್ತದೆ, ಕುಡಿದು ಬಂದು ಗಲಾಟೆ ಮಾಡ್ತಿರ್ತಾನೆ, ಇವ್ಯಾವ ಗೊತ್ತಾಗಲ್ಲ. ಈ ಈ ಸಮಸ್ಯೆ ಬಗ್ಗೆ ಒನ್ ಒನ್ ಟೂ ನೀವು ದಯಮಾಡಿ ಅವ್ರಿಗೆ ಹೇಳಿದ್ರೆ ಆ ಸಮ್ ಆ ನಂಬರಲ್ಲಿ ಕಂಟ್ರೋಲ್ಗೆ ಹೋಗಿ ಕನ್ಸರ್ನ್ ಇಲಾಖೆಗೆ ಕಳಿಸ್ತದೆ ಆ ನಂಬರ್. ಮತ್ತೆ ಪೊಲೀಸ್ ಕಳಿಸ್ಬೇಕು, ಫೈರ್ ಕಳಿಸ್ಬೇಕು, ಆಮೇಲೆ ಒನ್ not eight hospital ಕಳಿಸ್ಬೇಕು. ಈ ಮೆಸೇಜ್ ಅವ್ರಿಗೆ ನೇರವಾಗಿ ಹೋಗುತ್ತೆ. ಅವ್ರು ಬರೋಕ್ಕೆ ಎರ ಹತ್ತು ಹದಿನೈದು ನಿಮಿಷದೊಳಗೆ ಅವರು ಎಲ್ಲೇ ಎದುರು ರೀಚ್ ಆಗ್ತಾರೆ, ನಿಯರೆಸ್ಟ್ ವೆಹಿಕಲ್ಗೆ ಇಳಿಯುತ್ತಾರೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಉದಾಹರಣೆಗೆ ಹೇಳ್ಬೇಕಂತಂದ್ರೆ, ನಾವು ನೋಡಿ, ಇಲ್ಲಿ ನಮ್ಗೆ ಈ ಸರ್ಕಾರ ಆಗಲಿ, ಕಾನೂನಾಗಲಿ, ಸಂವಿಧಾನದಲ್ಲಿ ನಮಗೆಲ್ಲ ಕೊಟ್ಟಿರೋ ಸಮಾನತೆಯ ಹಕ್ಕಿಂದ ನಾವೆಲ್ಲ ಅದನ್ನ ಪ್ರಯೋಜನ ಪಟ್ಟಾಗ ಮಾತ್ರ ನಾವು ನಿಟ್ಟಿನಲ್ಲಿ ಒಂದು ಅದ್ಭುತವಾಗಿ ನಾವು ಮುಂದುವರಿಬಹುದು, ನಾವು ಒಳ್ಳೆ ಕೆಲಸಗಳನ್ನು ಮಾಡಬಹುದು ಒಂದು ಅಂತ ನಮಗೆ ಆಸ್ಪದಗಳು ಸಿಕ್ಕಿದೆ. ಅದನ್ನು ನಾವು ಅನುಭವಿಸ್ಬೇಕು. ನಾವು ಕೆಲಸ ಮಾಡಿದಾಗ ಮಾತ್ರ ನಾವು ಮುಂದುವರಿಯೋಕೆ ಸಾಧ್ಯ ಅನ್ನೋದಕ್ಕೆ ಇದೊಂದು ಕಾನೂನು ಅರಿವು ಕಾನೂನು ಕಾರ್ಯಕ್ರಮದಲ್ಲಿ ನಮಗೆ ಅರ್ಥ ಆಗ್ತದೆ. ಇನ್ನೊಂದು ಇನ್ನೊಂದು ವಿಷಯ, ಬಾಲ್ಯ ವಿವಾಹಗಳು ಮಾಡ್ತಾರೆ ನಮಗೆ. ಈ ಸಿಟಿಯಲ್ಲಿ ಸ್ವಲ್ಪ ಉತ್ತಮ ಆಗಿದೆ, ಹಳ್ಳಿಗಳಲ್ಲಿ ಇನ್ನೂ ನಡೀತಾ ಇದೆ. ಕಣ್ಣು ಕಾಣದ ಹಾಗೆ ಮದುವೆ ಮಾಡಿ ಬಿಟ್ಬಿಡ್ತಾರೆ. ನಾವೇನಾದ್ರು ಗೊತ್ತಾಗಿದೆ ಅಂತ ನಮ್ಗೆ ಗೊತ್ತಾದ ತಕ್ಷಣ ನಮ್ಮ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಮಹಿಳಾ ಮತ್ತು ಮಕ್ಕಳ ಇಲಾಖೆಯವರಾಗಲಿ ಹೋಗಿ ಸ್ಪಂದಿಸಿದಾಗ ಪೇರೆಂಟ್ಸ್ ಅದನ್ನು ಮುಚ್ಚಾಕಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಆಗ್ಕೂಡ್ದು. ಇದನ್ನ ಸರ್ಕಾರ ನಮಗೆ ಆದೇಶ ಮಾಡಿದೆ, ನಾವು ಎನ್ಫೋರ್ಸ್ಮೆಂಟ್ ಮಾಡೋರು. ಸರ್ಕಾರದ ಆದೇಶ ಆಗಿರ್ಲಿ, ಕಾನೂನಿನ ಆಗಿರ್ಲಿ, ಆದೇಶ ಆಗಿರ್ಲಿ ಬಂದಾಗ ಅದನ್ನ ನೇರವಾಗಿ ನಾವು ಸ್ಪಂದಿಸಿದವರು ಸ್ಪಂದಿಸೋದು ನೀವು ನಾವುಗಳು. ಅದಕ್ಕೆ ನಾವು ಬದ್ಧರಾಗಿ ಇದನ್ನ ಕಾನೂನು ಬಾಹಿರ ಚಟುವಟಿಕೆಗಳಾಗಿರ್ಬೋದು, ಬಾಲ್ಯ ವಿವಾಹ ಇರ್ಬೋದು, ಆಮೇಲೆ ವಿದ್ಯಾಭ್ಯಾಸದಲ್ಲಿ ಮಕ್ಕಳು ಹೆಣ್ಮಕ್ಳಿಗೆ ಯಾಕೆ ಓದಿಸ್ಬೇಕು, ಏನು ಓದಿದ್ರೆ ಗಂಡನ ಮನೆಯಲ್ಲೆಲ್ಲ ಅವರು ದುಡಿಯೋದು, ನಮಗೆ ಎದಕ್ಕೆ ಇದ್ರವರೆಗೆ ನಮ್ಮ ಸೇವೆ ಮಾಡ್ಕೊಳ್ಳಿ, ಆಮೇಲೆ ಹೋಗ್ಲಿ. ಇದು ಒಂಥರ ದೌರ್ಜನ್ಯನೇ ಆಗುತ್ತೆ. ಇದು ಆಗಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ನಾವು ಹೇಳ್ತೀವಿ ಮಕ್ಕಳಿಗೆ ವಿದ್ಯೆ ವಿದ್ಯಾಭ್ಯಾಸ ಕೊಡಬೇಕು, ಗಂಡು ಮಕ್ಕಳು ಒಂದೇ ಅಂತ ಓದಿಸ್ಬೇಕು. ಸಾಲ ಮಾಡಿ ಆದ್ರೂ ಓದಿಸ್ತಾರೆ ಅವರಿಗೆ, ಸಾಲ ಮಾಡಿ ಆದ್ರೂ ಓದಿಸಿ ಅವ್ರನ್ನ ಮುಂದುವರಿಸ್ತಾರೆ. ಆಮೇಲೆ ನೋಡೋದು ತಂದೆ ತಾಯಿಗೆ ಅವರೆಲ್ಲ ಮದುವೆ ಮಾಡ್ಕೊಂಡು ಹೋದಂತ ಹೆಣ್ಣು ಮಗು ಒಂದು ವಾರ ಆಗಲಿ ತಾಯಿ ತಂದೆ ಹತ್ರ ಬಂದು ಸೇವೆ ಮಾಡಿ ಹೋಗ್ತಾಳೆ. ಇದನ್ನ ನಾವು ನಂಬ್ತೀವಿ ತಾನೆ? ಇಷ್ಟಂತ ಹೇಳಿ ಆಮೇಲೆ ಚೆನ್ನಾಗಿ ಓದ್ತಾರೆ ಗಂಡ್ಮಕ್ಳು, ಫಾರಿನ್ ಹೋದ್ರು ದೊಡ್ಡ ದೊಡ್ಡ ಸಿಟಿಗೆ ಹೋಗಿ ಜಾಬ್ ಮಾಡ್ತಿರ್ತಾರೆ. ತಾಯಿ ತಂದೆ ನೋಡ್ಕೊಳಕ ಅವ್ರಿಗೆ ಅವಕಾಶ ಇರಲ್ಲ. ಯಾಕಂದ್ರೆ ಲಕ್ಷ ಗಟ್ಟಲೆ ಕೊಟ್ಟು ಓದಿದ್ರು ಕೂಡ ಅವ್ರು ನೋಡ್ಕೊಳಕ್ ಅವಕಾಶ ಇರಲ್ಲ. ಅದೇ ಅದೇ ಬಡತನದ ಮಗಳಿಗೆ ಎಲ್ಲೋ ಒಂದು ಮನೆ ಕೊಟ್ಟಿರ್ತಾರೆ. ಆದ್ರೆ ಅವಳು ಆಶ್ರಮಕ್ಕೆ ಕಳ್ಸ್ಕೊಡಲ್ಲ. ಅವಳು ನನ್ನ ಗಂಡಗೆ ರಮಸೆ ಆಗ್ಲಿ, ತಂದೆ ಅತ್ತೆ ಮಾವ ತಿಳಿಸ್ಕೊಂಡಾಗ್ಲಿ, ನೇರವಾಗಿ ಅಥವಾ ಇಂಡೈರೆಕ್ಟ್ ಆಗಿ ತಂದೆ ತಾಯಿ ನೋಡೋ ಸೇವೆ ಮಾಡ್ತಾಳೆ. ಇದನ್ನ ಹೆಣ್ಮಕ್ಳಿಗೆ ಕೊಟ್ಟಿರೋದು ಒಂದು ತಾಯ್ತನ ಅಂತ ಹೇಳ್ಬೇಕು. ಇದು ಒಂದು ಹೆಣ್ಣಿಗೆ ಸಿಗ್ತಿರೋ ಒಂದು ಗೌರವ ಅಂತ ಹೇಳ್ಬೋದು. ಸರ್ಕಾರ ಹೇಳ್ತದೆ, ನೀವು ಹೆಣ್ಮಕ್ಳು ಸಮಾನರಾಗಿದ್ದೀರಿ ಮಾಡ್ರಿ ಅಂತ. ಇದೇ ರೀತಿ ನಾವು ಕೆಲಸ ಕಾರ್ಯಗಳಲ್ಲಿ ಮಾಡ್ತಾ ಇರ್ತೀವಿ. ಕೆಲಸ ಸರ್ಕಾರಿ ಹುದ್ದೆಗಳಾಗಿರ್ಬೋದು, ಸಂಘ ಸಂಸ್ಥೆಗಳಲ್ಲಿ ಆಗಿರ್ಬೋದು, ಯಾವ ಹೆಣ್ಣು ಮುಂದುವರೆದಿಲ್ಲ ಹೇಳಿ. ಎಲ್ಲ ಹೆಣ್ಮಕ್ಳು ಸರಿ ಸಮಾನವಾಗಿ ಕೆಲಸ ಮಾಡ್ತಾರೆ, ಸರಿ ಸಮಾನವಾಗಿ ನಾವು ಕೂಡ ಇದ್ದೀವಿ.
ಸೊ ಮೆಡಿಕಲಿ ಸಖಿ ಅಂತ ಒಂದು ಹಾಸ್ಪಿಟಲ್ ಇಂದ ಇದೆ, ಒನ್ ಸ್ಟಾಪ್ ಸೆಂಟರ್ ಅಂತ ಅಂತೀವಿ. So any female any problem face ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದಾರೆ, ಅಕಸ್ಮಾತ್ ಅವರು ಪೊಲೀಸ್ ಹತ್ರ ಹೋಗ್ಬೇಕು ಅಂತ ಹೆದರ್ಕೊಂಡಿದ್ರೆ ಸಖಿ ಅಂತ ನಮ್ಮ ಹಾಸ್ಪಿಟಲ್ ಅಂತ ಇದೆ. ಒನ್ ಏಟ್ ಒನ್ಗೆ ನೀವು ಕಾಲ್ ಮಾಡಬಹುದು. ಸೊ ನಾವು ಅವರು ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ಹಾಸ್ಪಿಟಲಲ್ಲಿನೇ ಇರ್ತಾರೆ. ಏನು ಸಮಸ್ಯೆ, ಏನು ಆಗಿದೆ, ಡೊಮೆಸ್ಟಿಕ್ ವೈಲೆನ್ಸ್ ಆಯಿತು, ಸೆಕ್ಷುವಲ್ ವೈಲೆನ್ಸ್ ಆಯಿತು, ಏನೇ ರೀತಿ ಸಮಸ್ಯೆ ಇದ್ರೂ ನೀವು ಅವ್ರ ಹತ್ರ ಅಪ್ರೋಚ್ ಮಾಡ್ಬೋದು. ಅವ್ರಿಗೆ ಮೆಡಿಕಲ್ ಇಂದ ಏನಾದರೂ ಇದು ಬೇಕು ಅಂತ ಮೆಡಿಕಲ್ ಫೆಸಿಲಿಟಿ ನಾವು ಕೊಟ್ಟಿರ್ತೀವಿ. ಅಕಸ್ಮಾತ್ ಅವ್ರು ಏನಾದರೂ ಎಫ್ ಐ ಆರ್ ಮಾಡ್ಬೇಕಂತ ಅನ್ಕೊಂತಾ ಇದ್ದಾರೆ ಅಂತಂದ್ರೆ ಪೊಲೀಸ್ನು ಕರೆಸಿ ಆ ವ್ಯವಸ್ಥೆ ನಾವು ಮಾಡ್ತೀವಿ. ಅವ್ರ ಮನೆಗೆ ಹೋಗಿ ಇರ್ಲಾರ್ದಂಗೆ ಸಮಸ್ಯೆ ಇದೆ, ವೈಲೆನ್ಸ್ ಆಗ್ತಾ ಇದೆ ಅಂತಂದ್ರೆ ನಾವೇ ಅಕಾಮಿಡೇಷನ್ ಒಂದು ಫೈವ್ ಸಿಕ್ಸ್ ಡೇಸ್ ತನಕ ನಮ್ಮ ಹಾಸ್ಪಿಟಲಲ್ಲಿ ಕೊಡ ಕೊಡೋ ಫೆಸಿಲಿಟಿನೂ ಇದೆ. ಸೊ ನೀವೆಲ್ಲ ಆಶಾ ವರ್ಕರ್ಸ್ ಇಲ್ಲಿರೋರು ಎಲ್ಲರೂ ಪಕ್ಕದ ಮನೆ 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 ಸರ್ವೆಗೆ ನೀವು ಹೋಗ್ತಾ ಇರ್ತೀರಾ. ಸೊ ದಯವಿಟ್ಟು ಸಣ್ಣ ಸಮಸ್ಯೆ ಇದೆ ಅಡ್ಜಸ್ಟ್ ಆಗ್ರಿ ಅಂತ ಮಾತು ಜನಕ್ಕೆ ಹೇಳ್ಬೇಡ್ರಿ. ಏನಾದರೂ ತೊಂದರೆ ಇದ್ರೆ ಅದು ಐದರ್ ಪೊಲೀಸ್ ನೋಟಿಸ್ಗೆ ಬರಬೇಕು ಅಥವಾ ಡಾಕ್ಟರ್ ನೋಟಿಸ್ಗೆ ಬರಬೇಕು. ಈ ರೀತಿ ಬಂದರೆ ತುಂಬಾ ಇನ್ಸಿಡೆಂಟ್ಸ್ ಕಡಿಮೆ ಆಗಿ ಫ್ಯೂಚರ್ ಎಲ್ಲಾರ್ದು ಚೆನ್ನಾಗಿರುತ್ತೆ ಅಂತ ರೀತಿಗೆ ಈ ಇವತ್ತು ಮೀಟಿಂಗ್ ಸ್ಟಾರ್ಟ್ ಮಾಡಿರೋದು. ಅಂಡ್ ಚೈತ್ರ ಮೇಡಮ್ ಇರೋ acts, P W D act, sexual offence ಬಗ್ಗೆ, ಸಿ ಆರ್ ಪಿ ಸಿ ಏನೇನಿದಾವೋ ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ. ಸೊ ಇದರಲ್ಲಿ ಯಾವ ರೀತಿ ಸಮಸ್ಯೆ ಎಲ್ಲಿ ಫೇಸ್ ಮಾಡಿದ್ರು ದಯವಿಟ್ಟು ಒಬ್ರಿಗೊಬ್ರು ಹೆಲ್ಪ್ ಇದ್ದು, ಒಬ್ರಿಗೆ ಸಮಸ್ಯೆ ಇದೆ ಅವ್ರದ್ದೇ ಸಮಸ್ಯೆ ಅಂತ ಮಾಡ್ಕೋಬೇಡ್ರಿ, ಅವ್ರದ್ದು ನಿಮ್ದು ಥರನೇ ಅನ್ಕೊಂಡು ಅವ್ರಿಗೂ ಒಂದು ಹೆಲ್ಪ್ ಮಾಡಿದ್ರೆ ತುಂಬ ಪ್ರಿವೆಂಟ್ ಆಗ್ತವೆ. ಸೊ ಬಂದ್ ಆದಮೇಲೆ ನಾವು ಟ್ರೀಟ್ ಮಾಡೋದಕ್ಕನ್ನ ಆಗೋದು ಮುಂಚೆ ಪ್ರಿವೆಂಟ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್.
ಕಾನೂನು ಸೇವಾ ಸಮಿತಿ ಹೊಸಪೇಟೆ, ವಕೀಲರ ಸಂಘ ಹೊಸಪೇಟೆ, ಕಂದಾಯ ಇಲಾಖೆ, ಆರೋಗ್ಯ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಪೊಲೀಸ್ ಇಲಾಖೆ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವಿಜಯನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಅಂತಾರಾಷ್ಟ್ರೀಯ ಮಹಿಳೆಯರ ಮೇಲಿನ ದೌರ್ಜನ್ಯ ನಿರ್ಮೂಲನಾ ದಿನವನ್ನು ಆಚರಣೆ ಮಾಡಿದ್ವಿ. ಅಂದರೆ ಮಹಿಳೆಯರ ಮೇಲೆ ಆಗ್ತಕ್ಕಂತಹ ಒಂದು ದೌರ್ಜನ್ಯಗಳನ್ನು ಆಕಿ ಧೈರ್ಯದಿಂದ ಹಿಮ್ಮೆಟ್ಟಿಸೋಕ್ಕಿರ್ತಕ್ಕಂಥ ಕಾನೂನಿನ ಅರಿವಿನ ಬಗ್ಗೆ ಒಂದು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಎಲ್ಲ ಇಲಾಖೆ ಸಹಯೋಗದೊಂದಿಗೆ ಈ ದಿನವನ್ನು ಕಾರ್ಯಕ್ರಮ ಮಾಡ್ಕೊಂಡ್ವಿ. ಈ ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಎಲ್ಲ ಮಹಿಳಾ ಸಿಬ್ಬಂದಿಗಳು ಹಾಗೂ ತಹಸೀಲ್ದಾರ್ ಕಚೇರಿ ಎಲ್ಲ ಮಹಿಳಾ ಸಿಬ್ಬಂದಿಗಳು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಅವರು ಇಲ್ಲಿ ಬಂದು ಅರಿವನ್ನು ಒಂದು ಜಾಗೃತಿಯನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಹಮ್ಮಿಕೊಂಡಿದ್ವಿ. ಇದನ್ನು ಈ ದಿನ ಮಾನ್ಯ ಶ್ರೀಮತಿ ಹೇಮಲತಾ ಬಿ ಹುಲ್ಲೂರ್ ಮೇಡಮ್, ಗೌರವಾನ್ವಿತ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಕಾನೂನು ಸೇವಾ ಸಮಿತಿ ಹೊಸಪೇಟೆ ಇವರು ಉದ್ಘಾಟನೆ ಮಾಡಿ ಕಾನೂನಲ್ಲಿರ್ತಕ್ಕಂಥ ಎಲ್ಲ ಅಂದರೆ ಕಾಯ್ದೆಗಳು ಮತ್ತು ಕಾನೂನುಗಳು ಅದಕ್ಕಿರ್ತಕ್ಕಂಥ ಪರಿಹಾರಗಳನ್ನ ಕೂಡ ಸೂಚಿಸುತ್ತಾ ಕಾರ್ಯವನ್ನು ಮಾಡಿದರು. ಅದೇ ರೀತಿಯಾಗಿ ಚೈತ್ರಾ ಮೇಡಮ್ ಕೂಡ ಗೌರವಾನ್ವಿತ ಮೂರನೇ ಅಪರ ಸಿವಿಲ್ ನ್ಯಾಯಾಧೀಶರು, ಇವರು ಸಹ ಹೊಸಪೇಟೆ, ಇವರು ಸಹ ಈ ಕಾನೂನು ಅರಿವನ್ನು ಕೊಡುವಂತಹ ಕೆಲಸವನ್ನು ಮಾಡಿದರು.
ಮಹಿಳೆಯರಿಗೆ ಏನು ಮೆಸೇಜ್ ಕೊಡೋಕ್ಕೆ ಇಷ್ಟಪಡ್ತೀರಿ?
ಮಹಿಳೆಯರು ತಮ್ಮ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಗಳಿಗೆ ಧೈರ್ಯದಿಂದ ಬಂದು ಅದನ್ನು ಏನು ತಮ್ಮ ಸಮಸ್ಯೆಗಳಿಗೆ ಪರಿಹಾರನ ಕಂಡುಕೊಳ್ಳೋಕ್ಕೆ ಅವಕಾಶಗಳೇನಿದೆ ಕಾನೂನಿನಲ್ಲಿ ಮತ್ತು ಇಲಾಖೆಗಳಲ್ಲಿ ಮುಂದೆ ಬಂದು ಅವರು ಅದನ್ನು ಪಡೆಯೋಕ್ಕೆ ಮುಂದಾಗಬೇಕು, ಯಾವುದೇ ಕಾರಣಕ್ಕೂ ಹಿಂಜರಿಬಾರ್ದು ಅಂಥೇಳಿ ನಾನಿಲ್ಲಿ ಒಂದು ಸಂದೇಶನ ಹೇಳ್ತೇನೆ.
ನಿಮ್ಮ ಹೆಸರು ಮೇಡಮ್, ಡಿಸಿಗ್ನೇಷನ್?
ಶ್ರೀಮತಿ ಸಿಂಧು ಅಂಗಡಿ, ಸಿ ಡಿ ಪಿ ಹೊಸಪೇಟೆ.
ಮೊದಲನೇದು ಸೆಕ್ಷುಯಲ್ ಹ್ಯಾರಾಸ್ಮೆಂಟ್ ನಮ್ಗೆಲ್ಲರಿಗೂ ಗೊತ್ತಿದೆ. ಐದರ್ ಇನ್ ಹೌಸ್, ಮನೆಯಲ್ಲಾಗ್ಲಿ, ಡೊಮೆಸ್ಟಿಕಲಿ ಆಗಲಿ, or in work place or ಸೊಸೈಟಿಲಿ, ಅಂದ್ರೆ ದಾರಿಯಲ್ಲಿ ಹೋಗ್ತಾನೂ ಕೂಡ ನಮಗೆ ಸೆಕ್ಷುಯಲ್ ಹ್ಯಾರಾಸ್ಮೆಂಟ್ ಆಗುತ್ತೆ. ಇನ್ನೊಂದು ಡೊಮೆಸ್ಟಿಕ್ ಹ್ಯಾರಾಸ್ಮೆಂಟ್ ನಾನು ಆಗ್ಲೇ ಹೇಳಿದೆ. ಇನ್ನೊಂದು ಹುಟ್ಟುತ್ತಾನೆ ಫೀಮೇಲ್ ಇನ್ಫ್ಯಾಂಟಿಸೈಡ್, ಅಂದ್ರೆ ಮಗು ಭ್ರೂಣ ಹತ್ಯೆ ಅಂತ ಏನ್ ಹೇಳ್ತೀವಿ, ಹುಟ್ಟುತ್ತಾನೆ ಜೆಂಡರ್ ಡಿಸ್ಕ್ರಿಮಿನೇಷನ್ ಶುರು ಆಯ್ತು. ನಮ್ಮ ನ್ಯಾಯ ಮಾನ್ಯ ನ್ಯಾಯಾಧೀಶರು ಕೂಡ ಅದ್ರ ಬಗ್ಗೆ ಹೇಳಿದ್ರು ತಮಗೆ. ಮತ್ತೆ ಇನ್ನೊಂದು ಅಪಾರ್ಚುನಿಟಿ ಸಿಗೋದಿಲ್ಲ, ಅಂದ್ರೆ ಈಕ್ವಲ್ ಅಪಾರ್ಚುನಿಟಿ ಸಿಗೋದಿಲ್ಲ. ಅಯ್ಯೋ ಅವ್ರ ಹೆಣ್ಣು ಫಿಸಿಕಲಿ ಸ್ವಲ್ಪ ಕಮ್ಮಿ ಇರ್ತಾರೆ, ಮೆಂಟಲಿ ಅವ್ರಿಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ಮನೇಲಿ ಕೆಲಸ ಜಾಸ್ತಿ ಅನ್ನೋದ್ರಿಂದ, ಅಥವಾ ಅವ್ರೊಂದು ಹೆಣ್ಣು ಅನ್ನೋ ಒಂದು ರೀಸನ್ ಇಂದನೂ, ಅಂದ್ರೆ ಕೀಳಾಗಿ ನೋಡಿನೂ ಕೂಡ ನಮಗೆ ಹೆರಾಸ್ಮೆಂಟ್ಸ್ ಆಗುತ್ತೆ. ಇನ್ನೊಂದು ಸೈಕಾಲಜಿಕಲಿ, ಈ ತರ ಫಿಸಿಕಲಿ ನಾವು ಎಫೆಕ್ಟ್ ಆದಾಗ ಎಲ್ಲಿ ನಮಗೆ ಬೇಕಿರೋ ಅಪಾರ್ಚುನಿಟೀಸ್ ನಮಗೆ ಸಿಗಲಿಲ್ವೋ ಆ ಕಡೆ ನಮಗೆ ಏನಾಗುತ್ತೆ, ಫಿಸಿಕಲಿ ನಾವು ಡೌನ್ ಆಗ್ತೀವಿ. ಹೌದಾ, ನಿಜವಾಗ್ಲೂ ನಾವು ಹೀಗೇನಾ, ನಮ್ಮ ಕೈಯಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ವಾ, ಈ ತರನು ನಮಗೆ ಹೆರಾಸ್ಮೆಂಟ್ಗಳು ಆಗ್ತದೆ. ಸೊ ಈ ಕನ್ಸರ್ನ್ ಇಟ್ಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಷ್ಟು ಕನ್ಸರ್ನ್ ಅರೈಸ್ ಆದಾಗ ನಮ್ಮ ಭಾರತ ದೇಶ ಇದಕ್ಕೆ ಅನುಗುಣವಾಗಿ ಏನೇನ್ ಕಾನೂನು ಮಾಡ್ತಾ ಬಂತು ಅಂತ ನಾವು ನೋಡಿದ್ರೆ P W D B act ಅಂತ ಹೇಳ್ತೀವಿ, Protection of Women from Domestic Violence Act. ಮನೇಲಿ ಏನೇನ್ ದೌರ್ಜನ್ಯಗಳನ್ನ ಹೆಣ್ಮಕ್ಳು ಅನುಭವಿಸಬಹುದು ಅನ್ನೋದನ್ನ ಕನ್ಸರ್ನ್ ಆಗಿ ಇಟ್ಕೊಂಡು ಏನ್ ಮಾಡ್ ಏನ್ ಏನೇನ್ ಆದೇಶಗಳು ಸಿಗಬಹುದು ನಿಮ್ಮ ಪರವಾಗಿ ಕಾನೂನಿಂದ ಅಂತಂದ್ರೆ, All of a sudden ರಾತ್ರಿ ಜಗಳ ಆಯ್ತು, ಏನೋ ಮನೆಯಿಂದ ಹೊರಗೆ ಹಾಕಿದ್ರು, ಎಲ್ಲಿರ್ಬೇಕು ಹೆಣ್ಮಗಳು, ಅವಳ ಸುರಕ್ಷತೆ ಏನು? ಅಥವಾ ಏಕದಮ್ ಹೊರಗೆ ಹಾಕಿದಾಗ ಫೈನಾನ್ಷಿಯಲ್ ಕಂಡೀಷನ್, ಆರ್ಥಿಕವಾಗಿ ಅವಳು ಹೇಗೆ ಸಬಲೆ ಆಗಬಹುದು, ಮಕ್ಕಳನ್ನ ಕರ್ಕೊಂಡು ಹೊರಗೆ ಬಂದಿರ್ತಾಳೆ, ಅವಳದು ಏನು ಪ್ರೊಟೆಕ್ಷನ್ ಏನು, ಇದೆಲ್ಲ ಕನ್ಸರ್ನ್ ಇಟ್ಕೊಂಡು ಈ ಎನಾಕ್ಟ್ಮೆಂಟ್ ಅಲ್ಲಿ ರೆಸಿಡೆನ್ಸ್ ಆರ್ಡರ್ ಅಂತ ಮಾಡ್ತೀವಿ. ಒಂದು, ನಿಮ್ಮ ಹೆಂಡತಿ ಸ್ಥಾನ ಅವಳು ಪಡೆದಿರೋದ್ರಿಂದ ನಿಮ್ಮ ಮನೆಯಲ್ಲಿ ಅವಳಿಗೆ ಹೆಂಡತಿಯಾಗಿ ಇರೋ ಹಕ್ಕು ಇದೆ ಅಂದ್ರೆ ರೆಸಿಡೆನ್ಸ್ ಆರ್ಡರ್ ಕೊಡ್ತೀವಿ. ಇಲ್ಲ, ನೀವು ಹೊರಗೆ ಬಂದಿದ್ಯಮ್ಮ, ವಾಪಸ್ ನಿಮ್ ಗಂಡನ ಮನೆಗೆ ಹೋಗಬಹುದು ಅಂತ ಆದೇಶ ಮಾಡ್ತೇವೆ ನಾವು. ಅವರು ನಿಮ್ಮ ಯಾರು ಯಜಮಾನ್ ಇರ್ತಾರೆ ಅವ್ರುಗಳು they have to facilitate. ಹೌದು, she is my wife ಅಂತ ಒಪ್ಕೊಂಡು they have to give you facility.